ನಮಸ್ಕಾರ, Vishwavani ಟಿವಿಗೆ ಸ್ವಾಗತ. ನಾನು ನಿಸರ್ಗ. ಮೂರು ದಿನಗಳ ಹಿಂದೆ ಬೆಂಗಳೂರಿನ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಹದಿನಾಲ್ಕು ವರ್ಷದ Gandhar ಎಂಬ ಬಾಲಕ ಡೆತ್ ನೋಟ್ ಬರೆದು ಆತ್ಮಹತ್ಯೆ ಮಾಡಿಕೊಂಡಿದ್ದ. ಮನೆಯಲ್ಲಿ ಯಾವುದೇ ಸಮಸ್ಯೆ ಇರಲಿಲ್ಲ. ಅಮ್ಮ, ಅಪ್ಪ, ಅಣ್ಣ ಎಲ್ಲರ ಜೊತೆಗೂ ಚೆನ್ನಾಗಿಯೇ ಇದ್ದ. ಆ ಬಾಲಕ ಏಕಾಏಕಿ ನೇಣಿಗೆ ಶರಣಾಗಿದ್ದು ಎಲ್ಲರಿಗೂ ಶಾಕ್ ಆಗಿತ್ತು. ಇದಕ್ಕೆ ನಿಖರ ಕಾರಣವನ್ನ ಆತ ಡೆತ್ ನೋಟ್ನಲ್ಲಿ ಉಲ್ಲೇಖಿಸಿರಲಿಲ್ಲ. ಆದರೆ ಈ ಪ್ರಕರಣದ ತನಿಖೆಗೆ ಇಳಿದಾಗ ಹಲವರು ಶಾಕಿಂಗ್ ವಿಚಾರಗಳ ಮುನ್ನೆಲೆಗೆ ಬಂದಿವೆ. ನಾನು ಸ್ವರ್ಗ ಸೇರಿದ್ದೇನೆ, ನನಗಾಗಿ ಯಾರೂ ಅಳ್ಬೇಡಿ, ಗುಡ್ ಬೈ ಅಮ್ಮ ಎಂದು ಮುತ್ತು ಪೋಣಿಸಿದ ರೀತಿಯಲ್ಲಿ ಅಚ್ಚುಕಟ್ಟಾಗಿ ಮರಣ ಪತ್ರ ಬರೆದಿಟ್ಟು ಹದಿಮೂರು ವರ್ಷದ ಹುಡುಗ ಆತ್ಮಹತ್ಯೆ ಮಾಡಿಕೊಂಡಿದ್ದು ಕುಟುಂಬಕ್ಕೆ ಮಾತ್ರವಲ್ಲ ರಾಜ್ಯಕ್ಕೆ ಶಾಕಿಂಗ್ ಆಗಿತ್ತು. ರಾತ್ರಿ ಎಲ್ಲರ ಜೊತೆಗೆ ಊಟ ಮಾಡಿ ಗುಡ್ ನೈಟ್ ಹೇಳಿ ಮಲಗುವ ತನ್ನ ರೂಮಿಗೆ ಹೋಗಿ ಪ್ರೀತಿಯ ನಾಯಿ ರಾಖಿ ಜೊತೆ ಹೋಗಿದ್ದ. ತನ್ನ ಅಣ್ಣನ ಗಿಟಾರನ್ನು ಹಾಸಿಗೆ ಮೇಲಿಟ್ಟು ಅದಕ್ಕೆ ಹೊದಿಸಿ ಅವನೇ ಮಲಗಿರುವಂತೆ ಕಾಣುವಂತೆ ಮಾಡಿದ್ದ. ಆಗಸ್ಟ್ ನಾಲ್ಕರ ಬೆಳಿಗ್ಗೆ ಆರು ಗಂಟೆಗೆ ಅವರ ಅಣ್ಣ ನೋಡಿದ್ರೆ ಹಾಸಿಗೆ ಮೇಲೆ ಗಿಟಾರ್ ಇತ್ತು. ಗಿಟಾರ್ ನೇತು ಹಾಕುತ್ತಿದ್ದ ಜಾಗದಲ್ಲಿ ಇವನು ನೇತಾಡ್ತಿದ್ದ. ಈತ ಎಲ್ಲರ ಪ್ರೀತಿಯ ಚುಪ್ಪಿ. ಎಲ್ಲರೂ ಚುಪ್ಪಿ ಎಂದು ಪ್ರೀತಿಯಿಂದ ಇವನನ್ನ ಕರೀತಿದ್ರು. ಈತನ ತಂದೆ ಮ್ಯೂಸಿಕ್ ಆರ್ಟಿಸ್ಟ್, ತಾಯಿ Savitha Janapada ಗಾಯಕಿ ಹಾಗೂ ಕಲಾವಿದೆ. ಕಳೆದ ಶುಕ್ರವಾರದಂದು ಅವರು ಕಾರ್ಯಕ್ರಮವೊಂದರ ನಿಮಿತ್ತ ಆಸ್ಟ್ರೇಲಿಯಾಕ್ಕೆ ಹೋಗಿದ್ರು. ತಾಯಿ ದೂರದಲ್ಲಿದ್ದಾಗಲೇ ಈತ ಇಲ್ಲಿ ಈ ಕೃತ್ಯ ಮಾಡಿಕೊಂಡಿದ್ದಾನೆ. ನೇಣಿಗೆ ಶರಣಾಗುವ ಮೊದಲು ಒಂದು ಡೆತ್ ನೋಟ್ ಬರೆದಿದ್ದ. ಈ ಡೆತ್ ನೋಟ್ ನೋಡಿದ ಎಲ್ಲರಿಗೂ ಶಾಕ್ ಆಗಿತ್ತು. ಅದರಲ್ಲಿ ಯಾವುದೇ ನೆಗೆಟಿವ್ ವಿಚಾರಗಳಿಲ್ಲ, ಯಾರ ಮೇಲೂ ಆರೋಪಗಳಿರಲಿಲ್ಲ, ಯಾವುದೇ ಸಮಸ್ಯೆ ಕೂಡ ಇರಲಿಲ್ಲ. ಹಾಗಿದ್ರೆ ಆ ಡೆತ್ ನೋಟ್ನಲ್ಲಿ ಇದ್ದದೇನು? ಪ್ರೀತಿಯ ಕುಟುಂಬ ಸದಸ್ಯರೇ, ಈ ಪತ್ರ ಯಾರೆಲ್ಲ ಓದ್ತಾ ಇದ್ದೀರಿ ಅಳಬೇಡಿ. ಈಗಾಗಲೇ ಸ್ವರ್ಗದಲ್ಲಿದ್ದೇನೆ, ಮತ್ತೆ ನನ್ನನ್ನು ತಪ್ಪಾಗಿ ಅರ್ಥೈಸ್ಕೊಳ್ಬೇಡಿ. ನಿಮ್ಮ ಈಗಿನ ಸ್ಥಿತಿ ಹೇಗಿದೆ ಅನ್ನೋದು ನನಗೆ ತಿಳಿದಿದೆ, ನಿಮಗೆ ನೋವಾಗುತ್ತದೆ ಅನ್ನೋದು ನನಗೆ ತಿಳಿದಿದೆ. ಈ ಮನೆ ಚೆನ್ನಾಗಿರ್ಬೇಕು ಎಂದು ಈ ನಿರ್ಧಾರ ತೆಗೆದುಕೊಂಡಿದ್ದೇನೆ. ನನ್ನ ಮೇಲೆ ನಿಮಗೆ ಕೋಪ ಬರುವಂತೆ ನಡೆದುಕೊಂಡಿದ್ದೇನೆ, ನನ್ನಿಂದ ನೊಂದಿದ್ದೀರಿ, ನಿಮಗೆ ತೊಂದರೆ ಕೂಡ ನೀಡಿದ್ದೇನೆ. ಆದರೆ ನನ್ನ ಉದ್ದೇಶ ನಿಮ್ಮನ್ನು ನೋಯಿಸುವುದಾಗಿರಲಿಲ್ಲ. ನನ್ನ ಮೇಲೆ ನಿಮಗೆ ಕೋಪ ಇದ್ರೆ ನಿಮ್ಮಲ್ಲಿ ಕ್ಷಮೆ ಕೇಳುತ್ತೇನೆ. ನನ್ನ ತಪ್ಪುಗಳನ್ನು ದಯವಿಟ್ಟು ಕ್ಷಮಿಸಿ. ಹದಿನಾಲ್ಕು ವರ್ಷಗಳ ಕಾಲ ನಾನು ಬದುಕಿದ್ದು ಅದರಲ್ಲೇ ತೃಪ್ತನಾಗಿದ್ದೇನೆ. ಹದಿನಾಲ್ಕು ವರ್ಷಗಳಲ್ಲಿ ನಾನು ಖುಷಿಯ ಕ್ಷಣ ಕಳೆದಿದ್ದೇನೆ, ಅದೇ ಸಾಕು. ಸ್ವರ್ಗದಲ್ಲಿ ನಾನು ಖುಷಿಯಾಗಿದ್ದೇನೆ. ನಾನು ನನ್ನ ಸ್ನೇಹಿತರನ್ನು ಪ್ರೀತಿಸುತ್ತಿದ್ದೆ ಎಂದು ಅವರಿಗೆ ತಿಳಿಸಿ. ನನ್ನ ಶಾಲಾ ಸ್ನೇಹಿತರಿಗೂ ಈ ಮಾತನ್ನ ಹೇಳಿ I miss you all, good bye ಅಮ್ಮ ಎಂದು ಡೆತ್ ನೋಟ್ನಲ್ಲಿ ಬರೆದಿದ್ದ Gandhar.
ಈ ಪತ್ರದಲ್ಲಿದ್ದ ಪ್ರಬುದ್ಧತೆ ಶಾಕಿಂಗ್ ಆಗುವಂತಿತ್ತು. ಪೊಲೀಸರಿಗೂ ಇದು ಅನುಮಾನ ಮೂಡಿಸಿತ್ತು. ಹದಿನಾಲ್ಕು ವರ್ಷದ ಹುಡುಗ ಇಷ್ಟು ಕ್ಲಿಯರ್ ಆಗಿ ಮರಣಪತ್ರ ಬರೆಯೋಕೆ ಸಾಧ್ಯವಾ ಎಂಬ ಸಂದೇಹ ಮೂಡಿತ್ತು. ಆಗಲೇ ಅವರು ಆತನ ಇಂಟರ್ನೆಟ್ ಸರ್ಚ್ ಹಿಸ್ಟ್ರಿಯನ್ನ ನೋಡಿದ್ರು. ಆತ ನೋಡುತ್ತಿದ್ದ ವೆಬ್ ಸೀರೀಸ್ ಇತ್ಯಾದಿಗಳ ವಿವರ ಪಡೆದುಕೊಂಡ್ರು. ಅಲ್ಲಿತ್ತು ಎಲ್ಲರೂ ಬೆಚ್ಚಿ ಬೀಳುವಂತ ಇನ್ನೊಂದು ವಿಷಯ, ಆತ್ಮಹತ್ಯೆಯ ಕಾರಣವು ಅದರಲ್ಲೇ ಇತ್ತು. ಡೆತ್ ನೋಟ್ ಎಂಬ ಜಪಾನಿ ಸಿರೀಸ್. ಈ ಬಾಲಕ Gandhar ಜಪಾನೀಸ್ ಭಾಷೆಯಲ್ಲಿ ಬಿಡುಗಡೆಯಾಗಿ ವಿಶ್ವಾದ್ಯಂತ ಪ್ರಸಿದ್ಧಿ ಪಡೆದಿದ್ದ ಒಂದು ವೆಬ್ ಸೀರೀಸ್ನ ಎಲ್ಲಾ ಸಂಚಿಕೆಗಳನ್ನ ತಪ್ಪದೇ ನೋಡ್ತಾ ಇದ್ದ. ಅಷ್ಟೇ ಅಲ್ಲದೆ ಆ ವೆಬ್ ಸೀರೀಸ್ನಲ್ಲಿ ಬರುವ ಒಂದು ಪಾತ್ರದ ಚಿತ್ರವನ್ನ Gandhar ತನ್ನ ರೂಮಿನಲ್ಲಿ ಬಿಡಿಸಿದ್ದ. ರೂಮ್ ತುಂಬೆಲ್ಲ ಆತ ಆ ಸೀರೀಸ್ನ ಪೋಸ್ಟರ್ಗಳನ್ನ ಅಂಟಿಸ್ಕೊಂಡಿದ್ದ. ಆ ಸೀರೀಸ್ನ ಹೆಸರೇ ಡೆತ್ ನೋಟ್. ಎಡೆಬಿಡದೆ ಇದನ್ನ ನೋಡ್ತಾ ಇದ್ದ ಗಾಂಧಾರ್ಗೆ ಇದೇ ಡೆತ್ ನೋಟ್ ಪ್ರೇರಣೆಯಾಗಿದೆ ಎಂದು ಇದೀಗ ಅನುಮಾನ ಮೂಡಿದೆ. ಡೆತ್ ನೋಟ್ ಇದು ಜಪಾನ್ ಮೂಲದ ಒಂದು ಅನಿಮೇಷನ್ ಟಿವಿ ಸರಣಿ. ತುಕ್ಸುಗುಮಿ ಒಬಾ ಎಂಬುವರು ಇದನ್ನು ಬರೆದಿದ್ದಾರೆ. ತೆತ್ಸೋರು ಅರಾಕಿ ನಿರ್ದೇಶಿಸಿದ ಮ್ಯಾಡ್ ಹೌಸ್ನಿಂದ ಅನಿಮೇಟ್ ಮಾಡಲ್ಪಟ್ಟ ಮೂವತ್ತೇಳು ಕಂತುಗಳ ಈ ಸರಣಿ ಜಪಾನ್ನ ನಿಪ್ಪಾನ್ ಟಿವಿಯಲ್ಲಿ ಎರಡು ಸಾವಿರದ ಆರರಿಂದ ಎರಡು ಸಾವಿರದ ಏಳರವರೆಗೆ ಪ್ರಸಾರವಾಯಿತು. ಈ ಸರಣಿ ನಂತರ ಗಳಿಸಿದ ಜನಪ್ರಿಯತೆಯಿಂದಾಗಿ ನೆಟ್ಫ್ಲಿಕ್ಸ್ನಲ್ಲಿಗೂ ಇದೀಗ ಬಂದಿದೆ. ಇದು ಮಂಗಾದ ಕಥೆಯನ್ನ ಆಧರಿಸಿದ್ದು ಅಮೆರಿಕದಲ್ಲಿ ಕಾರ್ಟೂನ್ ನೆಟ್ವರ್ಕ್ನ ಅಡಲ್ಟ್ ಸ್ಟ್ರೀಮ್ನಲ್ಲಿ ಪ್ರಸಾರವಾಯಿತು. ಇದನ್ನು ಆಧರಿಸಿದ ಸಿನಿಮಾಗಳು ಬಂದಿದೆ. ಅದೊಂದು ಮ್ಯಾಜಿಕ್ ನೋಟ್ಬುಕ್. ಲೈಟ್ ಯಾಗಮಿ ಎಂಬ ಪ್ರತಿಭಾವಂತ ಪ್ರೌಢಶಾಲಾ ವಿದ್ಯಾರ್ಥಿಗೆ ಡೆತ್ ನೋಟ್ ಎಂಬ ಒಂದು ಮ್ಯಾಜಿಕ್ ನೋಟ್ಬುಕ್ ಸಿಗುತ್ತೆ. ಈ ನೋಟ್ಬುಕ್ನಲ್ಲಿ ಯಾವುದೇ ವ್ಯಕ್ತಿಯ ಹೆಸರು ಬರೆದು ಅವರ ಮುಖದ ಚಿತ್ರವನ್ನ ಬಿಡಿಸಿದ್ರೆ ಆ ವ್ಯಕ್ತಿಯನ್ನ ಕೊಲ್ಲಬಹುದು. ಆ ಮ್ಯಾಜಿಕ್ ಬುಕ್ನಲ್ಲಿ ಯಾರ ಹೆಸರು ಬರೆದು ಅವರು ಹೇಗೆ ಸಾಯ್ಬೇಕು ಎಂದು ಊಹೆ ಮಾಡಿದ್ರೆ ಆ ವ್ಯಕ್ತಿ ಆ ರೀತಿ ಸಾಯ್ತಾನೆ. ಬರೆಯುವವನಿಗೂ ಆ ವ್ಯಕ್ತಿಯ ಹೆಸರು ಮತ್ತು ಮುಖ ಗೊತ್ತಿರಬೇಕು. ಈ ಡೆತ್ ನೋಟ್ನ ಬಳಕೆಯಿಂದ ಲೈಟ್ ಅಪರಾಧಿಗಳನ್ನು ಸಾಯಿಸ್ತಾನೆ. ಕಿರಾ ಎಂಬ ಅಡಿಬರಹದ ಅಪರಾಧ ಮುಕ್ತ ಹೊಸ ಜಗತ್ತನ್ನ ಸೃಷ್ಟಿಸಲು ಯತ್ನಿಸುತ್ತಾನೆ. ಇದರಿಂದ ಜಾಗತಿಕ ತನಿಖೆ ಆರಂಭವಾಗುತ್ತೆ. ಲೈಟ್ ಎಂಬ ನಾಯಕ ಮತ್ತು ಎಲ್ ಎಂಬ ಖಳನಾಯಕರ ನಡುವಿನ ತಂತ್ರಗಾರಿಕೆಯ ಯುದ್ಧದ ಈ ಕಥೆಯ ಮಂಗ ಕಾಮಿಕ್ಸ್ನ ಮೂವತ್ತು ಮಿಲಿಯನ್ಗಿಂತಲೂ ಹೆಚ್ಚು ಪ್ರತಿಗಳು ವಿಶ್ವಾದ್ಯಂತ ಮಾರಾಟವಾಗಿವೆ. ಪದಗಳಲ್ಲಿ ಆತ್ಮಗಳು ವಾಸಿಸುತ್ತವೆ ಎಂಬ ಜಪಾನಿನ ಸಾಂಪ್ರದಾಯಿಕ ಕಲ್ಪನೆಯನ್ನ ಈ ಸೀರೀಸ್ ಘೋಷಿಸುತ್ತೆ. ಅಪರಾಧ ಯಾವುದು, ಯಾವುದು ನ್ಯಾಯ, ಯಾವುದು ಕೊಲೆ ಇತ್ಯಾದಿಗಳ ಬಗ್ಗೆ ಈ ಸರಣಿಯನ್ನ ನೋಡಿದವರಿಗೆ ಮಿಶ್ರ ಭಾವನೆ ಬರುವಂತಿದೆ. ಇದನ್ನು ನೋಡಿದ ಸಣ್ಣ ಮಕ್ಕಳಲ್ಲಿ ಖಿನ್ನತೆ, ಅನಗತ್ಯ ದುಸ್ಸಾಹಸ ಪ್ರವೃತ್ತಿ, ಆತ್ಮಹತ್ಯೆಯ ಯೋಚನೆ ಇತ್ಯಾದಿಗಳು ಮೂಡಿದು ವಿಶ್ವಾದ್ಯಂತ ಕಂಡುಬಂದಿದೆ. ಅದರ ಮುಂದುವರಿದ ಭಾಗವೇ Gandhar ಆತ್ಮಹತ್ಯೆಯ ಎಂಬ ಶಂಕೆ ಈಗ ವ್ಯಕ್ತವಾಗಿದೆ. ಜೊತೆಗೆ ಆಧ್ಯಾತ್ಮದ ಕಡೆಗೆ ಅತಿಯಾದ ಒಲವು ಇತ್ತು ಎಂದು ಕೂಡ ಹೇಳಲಾಗಿದೆ.
ಬಾಲಕ Gandhar ಬಳಸುತ್ತಿದ್ದ ಮೊಬೈಲ್ ವಶಕ್ಕೆ ಪಡೆದ ಪೊಲೀಸರು ಹೆಚ್ಚಿನ ತನಿಖೆ ಮುಂದುವರೆಸಿದ್ದಾರೆ. ಪೋಷಕರೇ, ಇದರಿಂದ ನೀವು ಕಲಿಬೇಕಾದ ಪಾಠ ಇಷ್ಟೇ. ನಿಮ್ಮ ಮಕ್ಕಳು ಮೊಬೈಲ್ನಲ್ಲಿ ಏನ್ ನೋಡ್ತಾ ಇದ್ದಾರೆ, ಎಷ್ಟು ನೋಡ್ತಿದ್ದಾರೆ, ಅದು ಅವರ ಮನಸ್ಸಿನ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತಿದೆ ಅನ್ನೋದನ್ನ ಚೆಕ್ ಮಾಡಿ. ಮಿತಿಮೀರಿ ಕ್ರೌರ್ಯದ ಮೂಢನಂಬಿಕೆ ಬಿತ್ತುವ ಅಪರಾಧದ ಸಿನಿಮಾ, ವೆಬ್ ಸೀರೀಸ್ಗಳನ್ನ ನೋಡೋಕೆ ಬಿಡಬೇಡಿ. ಈ ಬಾಲಕನ ಸಾವು ಎಲ್ಲರಿಗೂ ಪಾಠವಾಗಲಿ. ಇದೇ ರೀತಿಯ ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Vishwavani TV. ನಮಸ್ಕಾರ.